ಇದೀಗ ನಾನು BC ರೋಡಿನ ಬ್ರಹ್ಮಶ್ರೀ ನಾರಾಯಣಗುರು ವೃತ್ತ ಸರ್ಕಲ್ ಅಲ್ಲಿ ಇವತ್ತು ನಾನಿದ್ದೇನೆ. BC road ಮತ್ತು ಬಂಟ್ವಾಳದ ಜನ ಲೋಕಸಭಾ ಚುನಾವಣೆಯಲ್ಲಿ ಯಾವ ಅಭ್ಯರ್ಥಿಯನ್ನು ನಿರೀಕ್ಷಿಸ್ತಾರೆ, ಬನ್ನಿ ಅವ್ರ ಜೊತೆನೆ ಮಾತಾಡೋಣ.
ನಮಗೆ ಮೋದಿ.
ಬೀಚ್ ರೋಡಲ್ಲಿ ಟ್ಯಾಕ್ಸಿ ಎಲ್ಲ ಉಂಟು. ನನಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ ಗೊತ್ತು ಇಂದಿರಾ ಗಾಂಧಿ ಅವರು, ಹಾಂ, ಮತ್ತು ಸೋನಿಯಾ ಗಾಂಧಿ, ಮತ್ತು ರಾಹುಲ್ ಗಾಂಧಿ, ಮತ್ತು ಸಿದ್ದರಾಮಯ್ಯ, DK Shivakumar ಎಲ್ಲ. ಹಾಂ, ಇಲ್ಲ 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 ಇಲ್ಲ, ನನಗಿಲ್ಲ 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 ನನಗಿಲ್ಲ. ಸುಳ್ಳುದಲ್ಲ ಸುಳ್ಳುದಲ್ಲ ಅಜ್ಜಿ. ಹಾಂ ಹಾಂ, ರಾಹುಲ್ ಗಾಂಧಿ.
ಎನ್ನ ಓಟು ಬಿಜೆಪಿಗೆ.
ಎಲೆಕ್ಷನ್ ಬರ್ತಾ ಇದೆ 26ಕ್ಕೆ, ಎಲ್ರಿಗೂ ಕೂಡ ಗೊತ್ತಿರುವಂತ ಪ್ರಕಾರ ನಿಮ್ಮ ಓಟು ಯಾರಿಗೆ?
ಬಸ್.
ಏರೆಗ್ಲ ಪಾಡುತ್ತಾರೆ ಕ್ಯಾನ್ಸಲ್.
ಎಂಕುಲು ಬಿಜೆಪಿ.
ಬಿಜೆಪಿ.
ಎಂಕ್ಲೆ ಹೋಟೆಲ್ ಕಾಂಗ್ರೆಸ್ ಪಂಡ ಎಂಕ್ಲೆ 2000 ಕೊಡ್ತೇರು, ಪಿರ ಕರೆಂಟ್ ಬಿಲ್ ಫ್ರೀ ಕೊಡ್ತೇರು, ಬೊಕ್ಕ ಏ ಜನ ಐನು ಏ ಜನ ಎಲ್ಲ ಕೊಡ್ತೇರು. ದೇವರ ತಿಂಡ ಆರೋಗ್ಯ ಪಾಡ್ನೆ ಮೂಲು ಏರು ಉಂಟು ಆರೋಗ್ಯ ಪಾಡ್ನ ಕಾಂಗ್ರೆಸ್. ಎಂಕಲ ಅಪ್ಪನ ಅಪ್ಪನ ಕಾಲುಡೆ ಕಾಂಗ್ರೆಸ್ ಇಂದಿರಾ ಗಾಂಧಿ.
ಏನು ನೋಟ ಬಾರ್ನ ಈ ಸರ್ತಿ BJP ಬರ್ಚಿ ಕಾಂಗ್ರೆಸ್ ಬರ್ಚಿ ರಡ್ಲ ಒಂಜೇ ಆತುಂಡು. ಐಕ್ ಬರ್ದು ನೋಟ ಬಾರ್ನಂದ ಅಭಿಪ್ರಾಯ. ಹಾಂ, ಇತ್ತ ಹೌದಾನೆ ಬಂಡ ಆತುಂಡು ಐತ ಜಾತಿ ವರ ಬತ್ತುಂಡು, ಯಾಕೆ ನಂಗೆ ಕೇರಳ ಬರ್ಚಿ.
ಇನ್ನ ಓಟು ಏರಿಗೆ?
ಅವೆಲ್ಲ ಜೊತೆ.
ಆ ತಾಂಡಲ್ಲಿ ಒಂಜಿ ಓಟು ಪಾಡೋಡು ಬಂದಿದ್ದಾನೆ, ಏರಿಗೆ ಪಾಡುವ?
ನೋಟ.
ನೋಟ.
ಜನಕ್ಲೆಗ್ ಒಂಜಿ ಪೊಣ್ಣುಲೆಗ್ ನಡಪೇರ್ನೆ ಗೊತ್ತಿಜ್ಜತ್ತ ಕೆಲವು ಕೆಲವು ಜಾಗೆಲೆಡ್.
ಅವು ಓಟು ಏರೆಗಂದಲ ಪಾಡ್ನಿ ಇಷ್ಟೇ.
ನಾನು ಈ ವರ್ಷ BJPಗೆ ಓಟು ಪಾಡ್ತೀನಿ. BJP ಹಿಡ್ದು ಬಿಡ್ದು ಬೇತೆ ವೆಹಿಕಲ್ ಪಾಡ್ದು ಜಂಗ್ಲು ಈ ಸರ್ತಿ ನೋಟ ಪಾಡೋದು ದಾನೆ ಪಂಡ ಎಂಕಲ್ ಒಂಜಿ ಸೌಜನ್ಯಗ್ ಒಂಜಿ ನ್ಯಾಯ ಕೊರ್ಜೇರು, ಅವು ದಾಯ ಕೊರ್ಜೇರು ಪಂಡದು ಎಂಕ್ಲೆ ಗೊತ್ತು.
ವೀಕ್ಷಿಸಿ ನ್ಯೂಸ್ not ಔಟ್ನಲ್ಲಿ Lok Sabha ಸಮರ ಸಂಚಾರ.
ನಮಗೆ ಮೋದಿ. ಮೋದಿ ಅಂದರೆ ನೋಡಿ, ಕಿಸಾನ್ ಸನ್ಮಾನದಲ್ಲಿ ನಮಗೆ 6,000 ರೂಪಾಯಿ ಬರ್ತದೆ ವರ್ಷಕ್ಕೆ. ಮತ್ತು ಜನೌಷಧಿಯಲ್ಲಿ ನಮಗೆ 3,000 ರೂಪಾಯಿ ಟ್ಯಾಬ್ಲೆಟ್ ಆಗ್ತಾಯಿತ್ತು ತಿಂಗಳಿಗೆ. 3,000 ರೂಪಾಯಿ ಟ್ಯಾಬ್ಲೆಟ್ ತಗೋತಾ ಇದ್ವು. ಈಗ ನಾವು 1,200ರಲ್ಲಿ ಟ್ಯಾಬ್ಲೆಟ್ ತೆಗಿತಾ ಇದ್ದೀವಿ.
ಬೀಚ್ ರೋಡಲ್ಲಿ ಟ್ಯಾಕ್ಸಿ ಎಲ್ಲ ಉಂಟು. ನನಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ ಗೊತ್ತು ಇಂದಿರಾ ಗಾಂಧಿ ಅವರು, ಹಾಂ, ಮತ್ತು ಸೋನಿಯಾ ಗಾಂಧಿ, ಮತ್ತು ರಾಹುಲ್ ಗಾಂಧಿ, ಮತ್ತು ಸಿದ್ದರಾಮಯ್ಯ, DK Shivakumar ಎಲ್ಲ. ಹಾಂ, ಇಲ್ಲ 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 ಇಲ್ಲ, ನನಗಿಲ್ಲ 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 ನನಗಿಲ್ಲ. ಸುಳ್ಳುದಲ್ಲ ಸುಳ್ಳುದಲ್ಲ ಅಜ್ಜಿ. ಹಾಂ ಹಾಂ, ರಾಹುಲ್ ಗಾಂಧಿ
ರಾಹುಲ್ ಗಾಂಧಿ ಬರೋಡು.
ಅಂತೇಳಿ.
ಎಲೆಕ್ಷನ್ ಬರ್ತಾ ಇದೆ 26ಕ್ಕೆ, ಎಲ್ರಿಗೂ ಕೂಡ ಗೊತ್ತಿರುವಂತ ಪ್ರಕಾರ. ನಿಮ್ಮ ಓಟು ಯಾರಿಗೆ?
ಬಸ್.
ದಾಯೆ ನೋಟ ಪಾಡ್ನ ಈ ಸರ್ತಿ BJP ಬರ್ಚಿ ಕಾಂಗ್ರೆಸ್ನ ಬರ್ಚಿ ರಡ್ಲ ಒಂಜೇ ಆತುಂಡು. ಐಕ್ ಬರ್ದು ನೋಟ ಪಾಡ್ನಂದ ಅಭಿಪ್ರಾಯ. ಹಾಂ, ಐತ ಅವು ದಾನೆ ಪಂಡ ಗೊತ್ತುಂಡ, ಐತ ಜಾತಿ ವರ ಬತ್ತುಂಡು, ಐಕ್ ನಂಗೆ ಏರ್ಲ ಬೊರ್ಚಿ.
ಎನ್ನ ಓಟು BJPಗೆ.
ಅಬ್ದುಲ್ ರಜಾಕ್. ಇಂಡಿಯಾ ಸರ್ಕಾರ ಬರಬೇಕು, ಭಾರತ ದೇಶಕ್ಕೆ ಬೇಕಾಗಿ ಇಂಡಿಯಾ ಸರ್ಕಾರ ಬರಬೇಕು, ಯಾವುದು ಆಗಬೇಕು. ಇಂಡಿಯಾದ ಕಾಂಗ್ರೆಸ್ ನೇತೃತ್ವದಲ್ಲಿ ಎಲ್ಲ ಇಂಡಿಯಾ. ಇದು ವಿರೋಧ ಪಕ್ಷದವರನ್ನು ಮೋದಿ ಎಲ್ಲ ಜೈಲಿಗೆ ಹಾಕಿದರು. ವಿರೋಧ ಪಕ್ಷ ಇರಬಾರ್ದು ಅಂತ. ಹಾಂ, ಏನು ಮಾಡಲಿಲ್ಲ, ಏನು 10 ವರ್ಷದಲ್ಲಿ ಏನು ಮಾಡಲಿಲ್ಲ, ಎಲ್ಲ ಸಾಲ ಮಾಡಿ ಇಟ್ಟಿದ್ದಾರೆ.
ಏರೆಗ್ಲ ಬಾಡುಜರೆ ಕ್ಯಾನ್ಸಲ್ ಉಂಡು ಇರ್ನ ಒಟ್ಟು ಏರಿಗೆ?
ನೋಟ.
ನೋಟ.
ಜನಕ್ಲೆಗ್ ಒಂಜಿ ಪೊಣ್ಣುಲೆಗ್ ನಡಪೇರ್ನೆ ಗೊತ್ತುಜ್ಜತ್ತ ಕೆಲವು ಜಾಗೆಲೆಡ್ ಅಂಚ ಅಪ ಗೊತ್ತಾಪುಂಡತ್ತ ದಾಯ ಅಕ್ಲು ಪಾಡ್ದು ಜೇರಂದು ವಿಮರ್ಶೆ ಮಲ್ಪೆರಲ್ಪ ಏರಣ್ಣಲ್ಲ ಕೇನ್ಬೆ ದಾಯ ಪಾಡ್ದು ಜೇರಂದು. ಹಾಂ, ದಾಯ ಪಾಡ್ದು ಜೇರಂದ ಕಲ್ಕೆ ನೋಡ ಏನು ಪನ್ಪೆ ಇಂಚಿನ ಪಾಡ್ದು ಜಾರ್ ನಿಕುಲು ಒಂದು ಮೊಕುಲು ಮಾಲ್ ಬರೋಡಾಯನೇ ಅವೇ ಮೋದಿ ಆಡಲ ಈ ಸರ್ತಿ ಪಾಡುಜಿ ನೋಟಾಗೆ ಪಾಡ್ನೆ.
ಎಂಕುಲು BJP.
BJP ಇರ್ನ ಓಟು ಏರಿಗೆ?
ಅವೆಲ್ಲ ಜೊತೆ.
ಅಜ್ಜರಡ ಕೇಂದ್ರ ಪನ್ಪರೆ ಆ ತಾಂಡಲಿ ಇರೋ ಒಂಜಿ ಓಟು ಪಾಡೋಡು ಬಂದಿತ್ತನೆ ಏರಿಗೆ ಪಾಡುವ?
ಪಾಡುವ.
ಸಾವುಲಮಿತ್ ಎಂಕ್ಲೆ ಹೋಟೆಲ್ ಕಾಂಗ್ರೆಸ್ ಪಂಡ ಎಂಕ್ಲೆ 2000 ಕೊಡ್ತೇರು, ಪಿರ ಕರೆಂಟ್ ಬಿಲ್ ಫ್ರೀ ಕೊಡ್ತೇರು, ಬೊಕ್ಕ ಏಜನ ಐನು ಏಜನೆಲ್ಲ ಕೊಡ್ತೇರು. ದೇವರ ತಿಂಡ ಆರೋಗ್ಯ ಪಾಡ್ನೆ ಮೂಲು ಏರು ಉಂತುದೇರು ಆರೋಗ್ಯ ಪಾಡ್ನ ಕಾಂಗ್ರೆಸ್. ಎಂಕ್ಲೆ ಅಪ್ಪನ ಅಪ್ಪನ ಕಾಲುಡೆ ಕಾಂಗ್ರೆಸ್ ಇಂದಿರಾ ಗಾಂಧಿ ರಾಮಡು ಇತ್ತಲ ಎಂಕ್ಲು ಕಾಂಗ್ರೆಸ್. ಎಂಕ್ಲೆ 10 ರೂಪಾಯಿ ಲಾಭ ತಿಕ್ಕನ ಕಾಂಗ್ರೆಸ್ ರೀ.
ಕರ.
ತೂನಗ ರಿಕ್ಷಾ ಡ್ರೈವರ್ ಬಂತು.
ಅಂದ ಅಂದ ರಿಕ್ಷಾಡೆ ಬೆನ್ಪುನಿ.
ಇರ್ನ ಬುದರ್?
ಎನ್ನ ಪುದರ್ ಬೇಬಿ. ಯಾನು ಈತ್ ವರ್ಷ BJPಗೆ ಓಟು ಪಾಡ್ದಿನಿ. BJP ಹಿಡ್ದು ಬಿಡ್ದು ಬೇತೆ ವೆಹಿಕಲ್ ಪಾಡ್ದು ಎಂಕುಲು. ಈ ಸರ್ತಿ ನೋಟ ಪಾಡೋಡ್ನುಲ್ಲ.
ದಾಯಿಗೆ ಸರ್ ನೋಟ?
ದಾನೆ ಪಂಡ ಎಂಕಲ್ ಒಂಜಿ ಸೌಜನ್ಯಗ್ ಒಂಜಿ ನ್ಯಾಯ ಕೊರ್ಜೇರು, ಅವು ದಾಯ ಕೊರ್ಜೇರು ಪಂಡದು ಎಂಕ್ಲೆ ಗೊತ್ತಿಜ್ಜಿ.
ಅವು ಓಟುದ ಏರೆಗಂದು ಕೇಳಿ ಪಕ್ಷ.
ಇರ್ ಫೋನ್ ಕೇಂದ್ರ ಪನ್ಪರೆ.
ಏರೆಗಂದಲ ಪಾಡ್ನಿ ಇಷ್ಟೇ.
ಸುಂದರ. ಹಾಂ.
ಇರ್ನ ಓಟು ಏರಿಗೆ?
ಎನ್ನ ಮೋದಿಗೆ.
ದಾಯಿಗೆ ಸರ್ ಮೋದಿ?
ನನ್ನ ಮೋದಿನ ಕೆಲಸ ಮಾತ ಎಡ್ಡೆ, ತೊಂದರೆ ಅಜ್ಜಿ. ಮನುಷ್ಯರ ಇತ್ತ ಅಭಿಪ್ರಾಯ ಮಾತ ಎಡ್ಡೆ ಅಂದು ದೀದ್ ಎಡ್ಡೆ ಬೇಲೆ ಮಲ್ತೊಂದುಲ್ಲೆರ್ ಅಂಚ.
ಇನ್ನೊಂಜಿ ವ್ಯಾಪಾರಸ್ಥರು ಪಂದ್ ಎಂಕ್ಲೆಗ್ ತೋಜುಂಡು.
ಹಾಂ.
ಇರೆಗ್ ದಾದನಲ ಮೋದಿ
ಮೋದಿರ್ದು ಹೆಲ್ಪ್ ಆಯ್ಜಿಂಡಲ ಎಂಕ ಯಾನ್ ಹೆಲ್ಪ್ ಮಲ್ತಿಜಿ ಆಂಡಲ ತೊಂದರೆ ಇಜ್ಜಿ ಹೆಲ್ಪ್ದ ವಿಷಯ ಅತ್ತು.
ನನ್ನ ಹೆಸರು ಅಬ್ದುಲ್ ಖಾದರ್ ಅಂತ. ಕರ್ನಾಟಕ ಸರ್ಕಾರ ಹೇಳಿರುವಂಥ ಗ್ಯಾರಂಟಿಗಳು ಅವರು ಏನು ಹೇಳಿದ್ದಾರೋ ಅದನ್ನು ಮಾಡಿದ್ದಾರೆ. ಈಗ ಕೇಂದ್ರ ಸರ್ಕಾರ ನಮಗೆ ಭಾಳಷ್ಟು ಹೇಳಿದೆ, ನಮಗೆ ಅದು ಮಾಡಿಕೊಡ್ತೇವೆ ಇದು ಮಾಡಿಕೊಡ್ತೇವೆ, ಯಾವುದಾದ್ರು ಒಂದು ಮಾಡಿಕೊಡಲಿಲ್ಲ. ಈಗ ಆ ನಿಟ್ಟಿನಲ್ಲಿ ನಮಗೆ ಯಾವ ರೀತಿಯಲ್ಲಿ ನೋಡಿದರೂ ಕೂಡ ಕರ್ನಾಟಕ ಸರ್ಕಾರವೇ, ಈಗ ಕಾಂಗ್ರೆಸ್ ಸರ್ಕಾರವೇ ಮಾಡಿರುವಂಥ ಒಳ್ಳೆಯ ಕೆಲಸವನ್ನು ನಾವು ಒಳ್ಳೆ ಒಂದು ಅಭಿವೃದ್ಧಿ ಕಾರ್ಯ ಅಂತ ತಿಳ್ಕೊಂಡು ಅವರಿಗೆ ನಾವು ಮತ ಹಾಕಲಿಕ್ಕೆ ಬಯಸ್ತೇವೆ.
ಕೇಶವ. ನಮ್ಮ ಮತ BJPಗೆ.
ಯಾಕೆ ಸರ್?
ಯಾಕಂದರೆ ಮೋದಿಯವರು ಬರಬೇಕು.
ಹೌದು, ಕಾಂಗ್ರೆಸ್. ಒಳ್ಳೆ ಅಭಿವೃದ್ಧಿ ಮತ್ತು ಗ್ಯಾರಂಟಿ ಎಲ್ಲ ಸಿಗ್ತಾ ಇದೆ.
ಅದರ ಫಲಾನುಭವಿ ನೀವು?
ಹೌದು ಹೌದು,
ನಿಮ್ಮ ಮನೆಯವ್ರಿಗೆಲ್ಲರೂ ಕೂಡ ಸಿಗ್ತಾ
ಎಲ್ಲ ಸಿಗ್ತಾ ಇದೆ.
ಕೇಶವ ದೈಪಲ BJPಗೆ. ಹಿಂದುತ್ವಕ್ಕೋಸ್ಕರ. ಈ ದೇಶದಲ್ಲಿ ಜಗತ್ತು ಕಂಡರಿಯದಂಥ ರಾಮ ಮಂದಿರ ಹೆಮ್ಮೆ ಪಡುವಂಥ ವಿಷಯ.
ಅಬ್ದುಲ್ ಸತ್ತಾರ್.
ನಿಮ್ಮ ಮತ ಯಾರಿಗೆ ಸರ್?
ಪದ್ಮರಾಜ್ ಅವರಿಗೆ ಖಂಡಿತವಾಗಿ. ಅಂದರೆ ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಸವಲತ್ತುಗಳು ಪಾಪದವರ ಬಗ್ಗೆ ಈಗ ಕೆಲವು ಸವಲತ್ತೆಲ್ಲ ಮಾಡಿದ್ದೆ. ಅದು ಮಾತ್ರ ಅಲ್ಲ, ಇವಾಗ ಕೇಂದ್ರದಲ್ಲಿ ನೋಡುವಾಗ ನಮಗೆ ಗೊತ್ತಾಗ್ತಾ ಇದೆ ನಮ್ಮ ದೇಶದಲ್ಲಿ ಯಾವುದು ನಮ್ಮದು ಇಲ್ಲ, ಎಲ್ಲ ಪ್ರೈವೇಟ್ ಕಂಪನಿ ಮಾರಿ ಆಗಿದೆ. ಇನ್ನು ನಾವು ನೀವು ಮಾತ್ರ ಇರೋದು ಮಾರಲಿಕ್ಕೆ, ಅಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಬರಬೇಕಂತಲ್ಲಿ ನಮ್ಮ ಆಸೆ.
ನನ್ನ ಲಖಿತಾ ಆರ್ ಶೆಟ್ಟಿ. ನನ್ನ ಮತ ನರೇಂದ್ರ ಮೋದಿಜಿ ಅವರಿಗೆ. ಯಾಕೆಂದರೆ ಅವರು ನಮ್ಮ ದೇಶವನ್ನೊಂದು ರಾಮರಾಜ್ಯ ಆಗಬೇಕಂತ ಕನಸು ಕಂಡವರು. ಅದಕ್ಕಾಗಿ ನನ್ನ ಓಟು ಮೋದಿ ಅವರಿಗೆ. ನಾನು ಗ್ಯಾರಂಟಿಯ ಫಲಾನುಭವಿ, ಒಂದು ಬಸ್ ಮಾತ್ರ, ಮತ್ತೆ ಯಾವುದರದ್ದು ನನಗಿಲ್ಲ. ಆದರೂ ಅದನ್ನು ನಾನು ಯಾವಾಗಲೂ ವಿರೋಧಿಸುವುದಿಲ್ಲ, ಯಾಕೆಂದರೆ ಅದು ಮಹಿಳೆಯರಿಗೆ ಕೊಡೋದು ಖುಷಿ. ಆದರೂ ನಾನು ಯಾವಾಗಲೂ ಕಾಂಗ್ರೆಸ್ಸನ್ನು ಇದು ಮಾಡೋದು, ಯಾಕೆಂದರೆ ಈಗ 10 ವರ್ಷ 10 ತಿಂಗಳಿಂದ ಅಭಿವೃದ್ಧಿ ಕಾರ್ಯ ಯಾವುದಾಗಲಿಲ್ಲ.
ವಲೇರಿಯನ್.
ನಾಡಿದ್ದು 26ಕ್ಕೆ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಮತ ಯಾರಿಗೆ?
ನಮ್ಮದು ಹೌದು, ಮತ್ತೆ ನಾವು ಹಾಕುವ ಅದು ಅವು ನಮ್ಮ ಇಷ್ಟ, ಯಾರಿಗಾದರೂ ಒಂದು ಹಾಕೋದು.
ಇವರು ಅವರು ಅಂತ ಹೇಳಿ ಯಾರು ಇಲ್ಲ, ಯಾರಿಗಾದ್ರೂ ಒಬ್ಬರಿಗೆ ಹಾಕೋದು.
ನಮಗೆ ಯಾರು ಕೆಲಸ ಒಳ್ಳೆ ಮಾಡಿದ್ದಾರೆ ಅವರಿಗೆ ನೋಡುದು.
ಇಷ್ಟವರೆಗೆ ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ?
ಯಾರೋ ಮಾಡಿದ್ದು ನನಗೆ ಗೊತ್ತಿಲ್ಲ. ಇಲ್ಲಿ ಒಂದು ಕರ್ನಾಟಕದಲ್ಲಿ ಒಂದು ಕಾಂಗ್ರೆಸ್ ಒಂದು ಮಾಡಿದೆ, ಬಾಕಿದು ನನಗೆ ಗೊತ್ತಿಲ್ಲ.
ನಿಮ್ಮ ಹೆಸರು?
ಕೃಷ್ಣ ಅಂತೇಳಿ. ನಮ್ಮ ಮತ ಮೋದಿಗೆ, ಮತ್ತೆ ಯಾರಿಗೆ? ಮೋದಿಗೆ ಹಾಕಿದರೆ ಇಲ್ಲಿ ನಿಲ್ಲಲಿಕ್ಕೆ ಜಾಗ ಉಂಟು, ಬೇರೆ ಬೇರೆ ಬಂದರೆ ಮತ್ತೆ ಮುಗೀತಿಲ್ಲಿ. ಈಗ ಬಿಸಿ ಸೆಕೆ ಸಹ ಜಾಸ್ತಿ. ಸಿದ್ದರಾಮಯ್ಯನಿಗೆಲ್ಲ ಹಾಕಿದರೆ ಇಲ್ಲಿ ಉಳಿಗಾಲ ಇಲ್ಲ.
ಮೊಹಮ್ಮದ್ ಎಂಗೆಲ್ಲ ಹಿಂದೆ ಕಾಂಗ್ರೆಸ್ ಆರಿಗೆ ಆರಿಗೆ ಸಾಯಿ ಕಾಂಗ್ರೆಸ್ ಆಯ್ಕೆ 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 ಆಯ್ಕೆ. ಹಾಂ.
ವಾಣಿ. ನಮ್ಮ ಮತ್ತೆ BJP, Narendra ಮೋದಿಯವರೇ ಬರಬೇಕು. ಹೌದು.
ಯಾಕೆ ಅಮ್ಮ ಬರಬೇಕು?
ಅವರಂದರೆ ದೇಶಕ್ಕಾಗಿ ಒಳ್ಳೆ ಇದು ಮಾಡಿದ್ದಾರೆ, ಒಳ್ಳೆಯದು ಮಾಡಿದ್ದಾರೆ. ಮತ್ತು ರಾಮ ಮಂದಿರ 400 ವರ್ಷಕ್ಕಿಂತ ಮೊದಲಿದ್ದದ್ದು ರಾಮ ಮಂದಿರ ಆಗಿದೆ. ರಾಮ ಮಂದಿರಕ್ಕೆ ನಾವು ಸಹ ಹೋಗಿ ಬಂದಿದ್ದೇವೆ, ಒಳ್ಳೆಯದಾಗಿದೆ.
ನಮ್ಮ ಮತ ಕಾಂಗ್ರೆಸ್ಸಿಗೆ. ಕಳೆದ 33 ವರ್ಷಗಳಿಂದ ಇಲ್ಲಿ BJPಯ Lok Sabha ಸದಸ್ಯರಿದ್ದರು. ಕಳೆದ 15 ವರ್ಷದಿಂದ ನಳಿನ್ ಕುಮಾರ್ ಕಟೀಲ್ರವರು Lok sabha ಸದಸ್ಯರಾಗಿದ್ದರು. ನಯಾ ಪೈಸೆಯಲ್ಲಿ ಕೆಲಸ ಮಾಡಲಿಲ್ಲ. ನಮಗೆ ರೋಡ್ ಕಾಣ್ತಾ ಇದೆಲ್ಲ, ಕಳೆದ 3 ವರ್ಷದಿಂದ ಎಷ್ಟೋ ಜನ ಬಲಿ ತಗೊಂಡಿದ್ದಾರೆ, ಎಷ್ಟೋ ಆಂಬುಲೆನ್ಸಲ್ಲಿ ಜನರನ್ನು ತಗೊಂಡು ಹೋಗೋ ಅಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಆದರೂ ಆ BJPಯವರಿಗೆ ಇನ್ನೂ ತಲೆಗೆ ಹೋಗಲಿಲ್ಲ. ಆದ್ದರಿಂದ ಇಲ್ಲಿ ಬರುವ ಸ್ಥಳಗಳಲ್ಲಿ ಕಾಂಗ್ರೆಸ್ ಪಕ್ಷದ ಪದ್ಮರಾಜರವರು Lok sabha ಸದಸ್ಯರ ಆಯ್ಕೆ ಆದರೆ ಖಂಡಿತವಾಗಿ ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ.
ಪ್ರವೀಣ್ ಕುಮಾರ್ ಜೈನ್, ಅದು BJPಗೆ.
ಯಾಕೆ ಸರ್ ಬಿಜೆಪಿ?
ಅಂದರೆ ಒಟ್ಟು ಕೊಡೋದು ಅಷ್ಟೇ, ನೋಡ್ಕೊಂಡು.
ಸುಮ್ಮನೆ ಕೊಡುದು?
ಹೌದು.
ಅಂದ್ರೆ ಯಾರ ಮುಖ ನೋಡಿ ಕೊಡ್ತಾ ಇದ್ದೀರಾ? ಅಲ್ಲ, ಏನಾದ್ರೂ ಅಭಿವೃದ್ಧಿ ಆಗಿದೆ, ಇನ್ನಷ್ಟು ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಕೊಡ್ತಾ ಇದ್ದೀರಾ, ಯಾವ ರೀತಿ?
ಅಲ್ಲ, ಹಾಗೆಲ್ಲ ಒಂದು ಇದರಲ್ಲಿ ಕೊಡೋದು ಗೊತ್ತಾಗಲ್ಲ. ಹೌದು.
ಸುಶೀಲ ಸುಶೀಲ ಓಟು ಪಾಡ್ರೆ ಉಂಟು, ಇರ್ನ ಓಟು ಏರಿಗೆ?
ತೂವಡತೆ ಎಂಕ್ ಹುಷಾರಿಜ್ಜಿ ಬೇರೆ.
ಹುಷಾರಿಜ್ಜಿ ಓಟು ಪಾಡು ಜರ ಅಂಚನೆ ಎಲ್ಲಂಜಿ ಆಂಡ ಪಾಡು.
ತೂವಡು.
ಆಂಡಲಿ ಇರು ಓಟು ಪಾಡು ಇಟ್ಟಂಡ ಏರೇ ಪಾಡುವರು?
ತೂವಡತೆ.
ಎನ್ನ ಪದರ್ ಗ್ರೆಗೋರಿ ಬ್ಯಾಪ್ಟಿಸ್ಟ್, ಎನ್ನ ಓಟು ಕಾಂಗ್ರೆಸ್ಗೆ ಪದ್ಮರಾಜ್.
ನಮ್ಮ ಹೆಸರು ಸಾಯಿ ಪ್ರಸಾದ್. ಎನ್ನ ಓಟು ಒಂಜಿ ಉತ್ತಮ ಅಗ್ರಗಣ್ಯ ನಾಯಕ, ದೇಶ ಬೋಡಾದ ಏರು ಇನ್ನು ಮಲ್ಪೇರು ಅಕ್ಲಿಗೆ ನಮ್ಮ ಓಟು. ಬೊಕ ಪೊಳ್ಳು ಪೊಟ್ಟು ಆಶ್ವಾಸನೆ ನಮ್ಮದಲ್ಲ ಇನ್ನೂ ಮಲ್ಪುಜಿ. ದೇಶ ಏರು ಕಾಪಾಡುವರು, ದೇಶ ಓಡೋದು ಏರು ರಾತ್ರಿ ಬಗಲು ಏನ್ಪೇರು ನಮ್ಮ ಓಟು ಆರೇ ಬರ್ಪೇನೆ. ಅವು ಮಾತಾಡಲ ಗೊತ್ತುಂಟು ಏರು ಬನ್ಪೇರು ಅಂದ ಅವು ಪುದರ್ ಬೊಡ್ಚಿ.
ನಮ್ಮ ಹೆಸರು ಶೇಷಪ್ಪ ಅಂತೇಳಿ. ನಮ್ಮದು ಈಗ ನೋಡಿ, ಜನರೆಲ್ಲ ಎಜುಕೇಟೆಡ್, ಮೊದಲಿನ ಹಾಗೆ ಅಲ್ಲ. ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡಿಕೊಂಡು ಅವರವರ ಪಕ್ಷದ ಬಗ್ಗೆ ಅವರ ಮತ ಯಾರಿಗೆ ಅಂತೇಳಿ ವೈಯಕ್ತಿಕವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವರವರ ಮನಸ್ಸಿದೆ, ಅಭಿವೃದ್ಧಿಯನ್ನು ನೋಡಿಕೊಂಡು ಅವರವರು ಜನರ ಕೆಲಸವನ್ನು ನೋಡಿಕೊಂಡು ಜನರ ಅಭಿವೃದ್ಧಿ ಮತ್ತು ಸಮಸ್ಯೆ ಬಗ್ಗೆ ಸ್ಪಂದಿಸುವುದನ್ನು ನೋಡಿಕೊಂಡು ಅವರು ಮತವನ್ನು ಹಾಕ್ತಾ ಇದ್ದಾರೆ.
ಎಂಕಲ ಇಂದಿರಾ ಗಾಂಧಿ ಪಕ್ಷ, ಎಲ್ಲೆಡೆ ಇಂದಿರಾ ಗಾಂಧಿ ಪಕ್ಷ ಅದಕ್ಕೆ.
ಇಂಡಿಯಾ ಬರುವುದು.
ನಮ್ಮ ಮತ ಯಾರಿಗೆ ಅಂತ ಹೇಳಿ ನಾವು ಪಬ್ಲಿಕಲ್ಲಿ ಹೇಳಲಿಕ್ಕೆ ಆಗೋದಿಲ್ಲಲ್ಲ ಮೇಡಮ್. ನಮಗೆ ಯಾರು ಒಳ್ಳೆ ಕೆಲಸ ಮಾಡ್ತಾರಂತೆ ಭಾವನೆ ಉಂಟು ಅವರಿಗೆ ನಮ್ಮ ಮತ. ಹಾಗೆ.
ಇರ್ನ ಓಟು ಏರಿಗೆ?
ಎಂಕ್ಲ ಓಟು ದೇಶದ ಅಭಿವೃದ್ಧಿಗೆ.
ಪಂಡ ಈತ್ನೆಟ ದೇಶ ಅಭಿವೃದ್ಧಿ ಏರು ಮಲ್ದೇರು?
ಅವು ಏನ್ ಪನೊಡುದಿಜ್ಜಿ, ಆಲ್ರೆಡಿ ಇತ್ತೆ ಪೂರೆರೆಗ್ಲ ಗೊತ್ತಾವೊಂದುಂಡು. ನಮ್ಮ ಓಟು ಏಪಲ ದೇಶದ ಅಭಿವೃದ್ಧಿಗೆ. So we are vote for BJP.
ಎನ್ನೋಟು ಪಾಡೋದು ಏರ ಏನ್ ಪಾಡುವ.
ಪನ್ಪುಜರ?
ಓ ರೆಡಿ ಆಪ ಪಾಡು ಪಾಡು ಪಕ್ಕ ಪಾಡುವ.
ಎಂಚಿತ್ನ ವ್ಯಕ್ತಿಲೆನ್ ತೂದು ಪಾಡುವರು?
ಯಾನ್ ಪಂಡ ಎಡ್ಡೆ ವ್ಯಕ್ತಿ, ಎಡ್ಡೆ ಸರಕಾರ ಮಲ್ಪಡು, ಎಂಕ್ ಒರಿಯಗಾತ ಪೂರೈಗ್ಲ ಉಪಕಾರ ಆವಡು.
ಅಬ್ದುಲ್ ಅಜೀಜ್ ಏನ್ ಅಪತ್ತು ಓಡು.
ಅಂದು ಇತ್ತೆ ಪನ್ಪುಜಿ.
ಅಂಡಲೆಲ್ಲ 25 ಕೋಟ್ ಪಾಡುವರತೆ?
ಹಾಂ.
ಪಾಡುವರ.
ಒಯ್ಕ್ ಪಾಡುವರು ಇರು ಇರು ಪಣ್ಣಿನ.
ಈರು ಒಯ್ಕ್ ಪಾಡುವರು?
ಈರು ಒಯ್ಕ್.
ಅದು ಈರು ಒಯ್ಕ್ ಪಾಡುವರು?
ಇಂಕ್ಲೆ ನಾವು ಪೂದ.
ಪೂಕ್ ಪಾಡುವರು ಪಕ್ಕ ಪೂಕೆಲ್ಲಂಜಿ.
ಹಾಂ.
ನಿಶಾ.
ನಿಶಾ.
ಅವಳಿತ್ರ ಮೋದಿ ಪಂಡ್ಯಾರ ಜಾವ್ ಕಂಡಂಡ ಕೇಳುದು ಹಸ್ಬೆಂಡ್.
ಮ್ಯಾಮ್ ನಮಸ್ತೆ, ನಿಮ್ಮ ಮತ ಯಾರಿಗೆ? ರೋಡ್ ಪಾಡುಜರಿಗೆ ಆಸ್ ಎ ಸ್ಟೂಡೆಂಟ್ ಅಂತ ಹೇಳಿ ಕಾಣುತ್ತೆ ನನಗೆ. ಎಷ್ಟನೇ ಕ್ಲಾಸ್?
10th. ನನ್ನ PUC. ನನ್ನ PUC.
ನನ್ನ PUC 10th exam ಪೂರ ಬಾರಿ ಶೋ ಕೂಡ ಆಂಡ್ ಬಂದೆ, ರಿಸಲ್ಟ್ ವೆಯ್ಟ್ ಮಲ್ತೊಂದಿಲ್ಲ ಅತ್ತೆ. ಎಲ್ಲ 25 ಓಟ್ ಉಂಟು. ಇರಗ ಓಟು ಪಾಡ್ರೆ ಈಚಿನಲ್ಲ ಅನ್ಕೇನು ನನ್ನ ಚಿಕ್ಕ ಒಂಜಿ ಕ್ವಶನ್ ಅದ ಪಂಡ ಇರ್ ಪ್ರತಿ ಒಂಜಿ ಕಡೆಟ್ಲ ತೂದುಪ್ಪು ನಮ್ಮ ಕುಡ್ಲಡ್ ಬ್ರಿಜೇಶ್ ಚೌಟ ಉಂತದೇರು, ಕಾಂಗ್ರೆಸ್ ಇಡ್ ಪದ್ಮರಾಜ್ ಉಂತದೇರು. ಇರೆಗ್ ಒಂಚೂರು ಓಟು ಪಾಡ್ರ ತಿಕ್ಕುದುಂಡ ಇರ್ ಏರೆಗ್ ಪಾಡ್ದು?
ಏ ರೆಡ್ ಅಂಪೇರ್ ಅಕ್ಲೆಗ್ ಆಡ್ನು.
ಇರೆಗ್ ಏರ್ ಎಡ್ಡೆ ಮಲ್ಪೆರ್ ಬಂದ?
ಗೊತ್ತಿಜ್ಜಿ.
ಗೊತ್ತಿಜ್ಜಿ. ಇರೆಗ್ ಓಟು ಪಾಡ್ರ ಆನಾಗ ಎಡ್ಡೆ ಮಲ್ತಿನಕ್ಲೆಗ್ ಪಾಡುವರು ಅಂಚ.
ನವಾಜ್. ಕಾಂಗ್ರೆಸ್ ಪಕ್ಷ ಪದ್ಮರಾಜಿನ ಲೆಕ್ಕ ಆರ್ನ ಲೆಕ್ಕ ಏರ್ಲ ಇಜ್ಜೇರಿತ್ತ ಇತ್ತ ತೂಂಡ ಏರ್ಲ ಇಜ್ಜೇರು ಜಾತಿ ಭೇದ ಧರ್ಮ ದಾಲೆಜ್ಜಿ ಆರೆಗ್ ಮನುಷ್ಯತ್ವ ಮಾತಾ ಧರ್ಮದ ಒಂಜೇಂದು ಅಂಚಿನ ಜನಕ್ಲು ಬೋಡು ಎಂಕ್ಲೆಗ್. ಒಂಜಿ ಪಂಪೆಲ್ ಸರ್ಕಲ್ ಆನಗನೆ 15 ವರ್ಷ ಅಂಡು ಈತ ಮುಟ್ಟ ದಾಲಾತಿಜ್ಜಿ ಕೆಲಸ.
ಗಣೇಶ್.
ಗಣೇಶ್.
ಏನು ಮೋದಿಗೆ.
ದಾಯೆಗ್ ಸರ್ ಮೋದಿ?
ದಯಮಾಂಡೆ ದೇಶ ಎಡ್ಡೆ ಅನ್ಪಿರಾರು ಅಂಚ ದೇಶ ಎಡ್ಡೆ ಅವರು.
ಸರ್ಕಾರದ ಹೂ ಸರ್ಕಾರ ಬರೋದು?
ಸರ್ಕಾರ BJP ಸರ್ಕಾರ ಬರೋದು.
ನಾನು ಏರೇ ಮಗಟಕ್ಕೆ ನೋಡತ್ತ ಮಗಟ್ಟ.
ಮಗಟ್ಟಕ್ಕೆ ನೋಡು ಮಗೆ ಓಟು ಪಂಡ ಬೊರ್ಚು ಪಂಡ?
ಬೊರ್ಚಿನ ಮನೆ.
ಪನ.
ಬೊರ್ಚಿನ ಮನೆ ಆಯ್ ಪನ್ಲಾಕ ಯಾನ್.
ಪನ್ಲಾಕ.
ಹ್ಞೂ ಹ್ಞೂ.
ಏರೆಗ್ ಪನ್ಪೆರ್ ಅಕ್ಲೆ?
ಏರೇ ಪನ್ಪೆ ಹಾಂ.
BJP.
ದಾಯೆಗ್?
ದೇಶಕ್ಕೆ ಅಭಿವೃದ್ಧಿ.
ಅಭಿವೃದ್ಧಿ ಬೋರ್ಡ್.
ಎನ್ನ ಓಟು ಏರೆಗೆಂದು ಹಿಂಗೆ ಗೊತ್ತಾಪುಜಿ. ಏರು ಎಂಕ್ಲೆ ಗೆಲ್ಪ ಮಲ್ತೇರ ಉಪಕಾರ ಮಲ್ತೇರ ಅಕ್ಲೆಗ್ ಅಂಡ ಅಪ ದುಂಬು ಏನ ಇತ್ತೇನು ಕಾಂಗ್ರೆಸ್ ಓಟು ಇತ್ತ ಇತ್ತ ಮೋದಿ ಬಾರಿ ಕ್ರಮಡು ಮೋದಿನ ಈ ಸೈಡು ಐಟು ಉಳ್ಳೇನು.
ಪಂಡ ಮೋದಿಗೂ ಓಟು ಪಾಡುವ.
ಪಾಡುವ.
ನಂದು ಪುಷ್ಪರಾಜ್ ಅಂತ. ನಮ್ಮ ಮತ ಈ ಸಲ ಬ್ರಿಜೇಶ್ ಚೌಟರಿಗೆ. ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಳ್ಳೆ ಅಭಿವೃದ್ಧಿ, ನಳಿನ್ ಕುಮಾರ್ ಇರುವಾಗ ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ. ಈಗ ಅವರ ನಂತರ ಈಗ ನೆಕ್ಸ್ಟ್ ಬ್ರಿಜೇಶ್ ಚೌಟ ನಿಂತಿದ್ದಾರೆ, ಆಗ ಅವರಿಗೆ ಬ್ರಿಜೇಶ್ ಚೌಟರಿಗೆ ನಮ್ಮ ಓಟು.
ನಿಮ್ಮ ಓಟು ಯಾರಿಗೆ, ಬಿಜೆಪಿ ಅವರು ಕಾಂಗ್ರೆಸ್?
ನಾನು ಯಾವುದಕ್ಕಾದ್ರೂ ಹಾಕ್ತೇನೆ.
ಹೇಳುದಿಲ್ಲ.
ಅಭಿಲಾಷ್ ಫಸ್ಟ್.
ಫಸ್ಟ್ ವೋಟ್ ಹಾಗಾದ್ರೆ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀರಾ ಅಂತ ಹೇಳಿ ಆಯ್ತು.
ಒಳ್ಳೆ ಕ್ಯಾಂಡಿಡೇಟ್ ಬರ್ಬೇಕು, ಒಳ್ಳೆ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ ನಮ್ಮ ದಕ್ಷಿಣ ಕನ್ನಡ.
ನಾವು ನೋಡ್ತಾ ಇರ್ಬೋದು ಕಾಂಗ್ರೆಸ್ ಇಂದ ಅವರಿದ್ದಾರೆ, ಅದೇ ರೀತಿ ಬಿಜೆಪಿಯಿಂದ ಬ್ರಿಜೇಶ್ ಅವರು ಇದ್ದಾರೆ.
ಪದ್ಮರಾಜ್
ಯಾರು ಬೇಕು ನಿಮ್ಗೆ?
ನಮಗೆ ಯೂತ್ ಹೆಂಗ್ ಯಾರು ಇದ್ದಾರೆ?
ಇಬ್ರು ಕೂಡ
ಎಲ್ಲ ಹೆಂಗಾಗಿರೋದು ಕ್ಯಾಪ್ಟನ್ ಬ್ರಿಜೇಶ್ ಅವರು.
ಬ್ರಿಜೇಶ್ ಅವರು ಬೇಕು.
ನಮಗೆ ಸ್ಟೂಡೆಂಟ್ ಸಪೋರ್ಟ್ ಆಗಿ ಮತ್ತು ಸಪೋರ್ಟ್ ಆಗಿ ಇರಬೇಕು ಬ್ರಿಜೇಶ್.
ಪುಷ್ಪಾವತಿ ಓಡಿಯರೆಗ್.
ನನ್ನೆಲ್ಲ ಡಿಸೈಡ್ ಮಾಡಿದ್ದು ಏರೆಗ್ ಪಾಡು ನಂದು ಅಂಕಲ್ ಟಕ್ಕೆ ಎಂದು ಪಾಡುವ?
ಅಂದು ಏರೆಗ್ ಎಂಕ್ಲೆ ಮನಸ್ಸುಂಡು ಅಕ್ಲೆಗ್.
ಇರಗ ಏರಡ ಮನಸ್ಸುಂಡು?
ಮಾಂತೆರ್ಡಲ್ಲ ಉಂಡು.
ಮಾತೆರೆಗ್ಲ ಪಾಡ್ರ ಆಪುಜೆ.
ಏರೆಗಂಡ ಒರಿಯ ಪಾಡ್ನ ನಮ್ಮನ ಏರ್ ಬದುಕ ಬೇರೆ ಅಕ್ಲೆಗ್ ಮಿತ್ತಗ್ ಏರ್ ಮಿತ್ತಗ್ ಮಿತ್ತಗ್ ಏರ್ ಬದುಕ ಬೇರೆ ಅಕ್ಲೆಗ್ ಬೋಡು ಮಿತ್ತುಡೇರು ಉಲ್ಲೇರ ಅಕ್ಲು ಬೋಡು.
ಪಾಡುನ ಅಂಚ ಮೆಕ್ಕುಲೆ ಪಂಡೆ ಅಕುಲು ಬೋರ್ಡ್
ಎನ್ನಂದು BJP ಅಂದ್ ಹಾಂ ಪಂಡ ಮೋದಿ ಎಡ್ಡೆ ಅಂದ್ ಮಲ್ತೆರ್ ಅಂಚ.
BJP
ಮೋಹಿನಿ. ಯಾರಿಗಂತ ಹೇಳೋದು, ಯಾವುದಕ್ಕಂತ ಹೇಳಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ, ಆದ್ರೆ ಓಟ್ ಹಾಕ್ತೀರಾ?
ಹಾಕ್ತೇವೆ.
ಸರಸ್ವತಿ BJPಗೆ.
ಸರಸ್ವತಿ ಬಿಜೆಪಿಗೆ ದಾಯೆಗ್?
ದಾಯೆ ಪಂಡ ನಮಲ ಎಡ್ಡೆ ಪೊಡು, ದೇಶಲ ಎಡ್ಡೆ ಬೋಡು. ಸೊ ಐಡ್ದಾರ ಮೋದಿ ಬರೋಡು.
ನಮ್ಮ ಮತ ಯಾವುದು ಒಳ್ಳೆ ಇದುಂಟು ಆಡಳಿತ ಬರ್ತದೆ, ಅದಕ್ಕೆ ನನ್ನ ಸ್ವ ಅಭಿಪ್ರಾಯ ಅದು.
ಎನ್ನ ಮನ್ಸೂರ್ ಅಹಮದ್, ಎನ್ನ BJPಗೆ.
ಬಿಜೆಪಿಗೆ ದಾಯೆಗ್ ಸರ್?
ಸಾಧಾರಣ ಫ್ರೀ ಅಲ್ಲೇ ಖಾಲಿ ಜನ ಇಂದು ಲೇಡೀಸ್ಗೆ ಮತ್ತು ಫ್ರೀ ಕೊರ್ದು ಎಂಕ್ಲು ಖಾಲಿ ಪೋಪುನ ಖಾಲಿ ಬರ್ಪುನಿ ಒಂಜೇಕ್ ಲಾಭ ನಮಕ್ ನಷ್ಟ ಅಂಚ ನಷ್ಟ ಪೋವೊಂದುಂಡು. ಅಂಚ ಲಾಭ ನೆಕ್ಸ್ಟ್ ಆಂಡ ದುಂಬು ಎಂಚ ಇತ್ತು ಅಂಚನೆ ಇತ್ತು ಐಟ್ ಮಾತ್ರ ಒಂಜಿ ಪ್ರಾಫಿಟ್ ಪಂಡದು.
ನಾನೊಂಚೂರು ಲಾಭ ತಿಕ್ಕಡು ಬಂದು
ಅವು ಅಲ್ಪ ಪೋನಾಗ ಏರೆ ಮನಸ್ಸನ್ನ ಅಲ್ಪ.
ಅಲ್ಪ ಬೋದೆ ಮನಸಪ್ಪ ನೈಟ್ ತುಂಬಿರಿಗೆ ಮನಸ್ಸಾತಿಜಿತ್ತೆ ಏರೆಗ್ಲ ಪಾಡುಡು ಪಂದು ಏರೆಗ್ ಪಾಡುಡು ಪಂದು ದದ್ದಲ್ನೊಂಡು ಡಿಸೈಡ್ ಮಲ್ದಾರೆ ಮಲ್ದಿಜಿ.
ಡಿಸೈಡ್ ಮಲ್ತಿಜಿ.
ನತ್ತು ಡಿಸೈಡ್ ಮಲ್ತಿಜಿ ಇಲ್ಲಗು ನಾನು ಅಲ್ಪ ಆನಿದ ಡೇಟ್ ಅನ್ನ ಗೊತ್ತುಕ್ಕ.
ಈರ ಆರ್ಲ ಪಂಡೇರ್ ಎನ್ನಲ್ಲ ಒಂಜಿ ಉಪ್ಪಡು ಪಂದ್ ಅಂಚನ
ಅಂಚತ್ ಅಂಚತ್.
ಎಂಕಲ್ನ BJP ಬೊಕ್ಕ ಈಂಚಿನ ಭ್ರಷ್ಟಾಚಾರ ರಹಿತ ಕೆಲಸ ಮಲ್ತೊಂದು ಇಪ್ಪುನಾಗ ಮೋದಿ ಕೊರಂದ ಬೊಕ್ಕ ಏರೇ ಕೊರ್ಪುನ ಓಟು.
ಎನ್ನ ಒಟ್ಟು ಇಲ್ಲಲ್ದಕ್ಲು ಏರೇ ಪಂಡೇರೆ ಅಕ್ಲೆ.
ಪಂಡ ಇರೆಗ ಅಭಿವೃದ್ಧಿ ದಾಲ ಬೊಚ್ಚಿ ಇಲ್ಲ ತಕುಲು ಏರ್ ಪನ್ಪೆರ್ ಅಕ್ಲೆಗ್ ಓಟು ಪಾಡ್ದು ಬರ್ಪುನಿ.
ಇಜ್ಜಿ ಅಕ್ಲೆ.
ಏ ಒವ್ವೇ ಪಕ್ಷ ಒವ್ವೇ ವ್ಯಕ್ತಿ ಏರ್ಲ ಅವಡ್
ಏರ್ಲ ಒಟ್ಟು.
ಮೋದಿ.
ಮೋದಿಗೆ ದಾಯೆಗ್?
ಎಡ್ಡೆ ಉಲ್ಲೆರ್ ಮೋದಿ ದೇಶೊಗು ಅತ್ತೆ ದೇಶೊಗು ಎಡ್ಡೆ ಮಲ್ದೆ ಅತೆ.
ಮೋದಿ ಎಡ್ಡೆ ತುಯೆರ ಶೋಕುಲ್ಲೆರ್ ಪಂದೆ ದೇಶ ಗಟ್ಟಿ ಮಲ್ದೆರ್.
ಜಯ ಅಂದ್.
ಜಯ ಕೆಲಂಜಿ 26ಕ್ಕೆ ಓಟುಂಡು ಇರೆಗೆ ಏರು ಬರೋಡು?
ಇಲ್ಲಲ್ದಕ್ಲು ಪಂಡ್ರು.
ಓ ಈರ್ಲ ಮಾಮಡ ಕೇಂದ್ರ ಪನ್ಪರ್ ಏರ್ ಬರೋಡು ಇಜಿನ ಓಟ್ ಪಾಡು ಜರಿ.
ಹಾಂ.
ಮೋದಿಜಿ.
ಮೋದಿಜಿ ಯಾಕೆ ಮೋದಿಜಿ?
ಮೋದಿಜಿ ತುಂಬ ಅಭಿವೃದ್ಧಿ ಕೆಲಸ ಎಲ್ಲ ಮಾಡಿದ್ದಾರೆ, ಹಾಗಾಗಿ ಮೋದಿಜಿ ಬರಬೇಕು.
ಬರ್ಬೇಕು.
ಮೋದಿ ದೇಶ ಮೋದಿ ಬರೋಡು.
ಮೋದಿ ಬರೋಡು ಬಂದು ಅಂಕಲ್ ಇರ್ಪನ್ನಾಗ ತೂವೊಂದುಲ್ಲೆರ್ ಅಂಕಲ್ ಇರ್ನ ಓಟು ಮೋದಿಗೆ ದಾಯೆಗ್ ಅಂಕಲ್?
ಎಂಕ್ಲ ಮೋದಿಗೆ. ಮೋದಿ ಪಂಡ ಹಿಂದುತ್ವ
ಹಿಂದುತ್ವ ಬೋಡು ಮೋದಿ ಅಲ್ಲೇ ಪಿರೋರ ಬರೋಡು.
ಬರೊಡು.
ನ್ಯೂಟನ್ ಪಿಂಟೋ.
ನ್ಯೂಟನ್ ಪಿಂಟು.
ಯಾರಿಗಂದರೆ ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಅದು ನಾನು ಆಸ್ ಅ ಸ್ಪೋರ್ಟ್ಸ್ ಪರ್ಸನ್ ನನಗೆ ನಂದೆಂತ ಅಂದರೆ ಸ್ಪೋರ್ಟ್ಸಿಗೆ ಯಾರು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ, ಯಾವ ಗೌರ್ಮೆಂಟ್ ಬಂದು ನಮಗೆಂತ ಆಗಲಿಕ್ಕಿಲ್ಲ, ಯಾರು ಬಂದರೆ ಸಹ ಒಳ್ಳೇದು ಮಾಡಬೇಕು, ಎಲ್ಲರಿಗೆ ಜನಗಳಿಗೆ ಒಳ್ಳೆ ಮಾಡಬೇಕು.
ನ್ಯೂಸ್ not ಔಟ್ನಲ್ಲಿ Lok Sabha ಸಮರ ಸಂಚಾರ.